ಹಾಯ್ ಇಲ್ಲಿ ಕಾಣಿ, ಎಲ್ರಿಗೂ ನಮಸ್ಕಾರ. ಇದು ತುಂಬ ದಿನದ ಹಿಂದಿನ ವಿಡಿಯೋ, ನಂಗೆ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಇವತ್ತು ನಾನು ಎಂಥದಾರು ಮಾಡಿ ಹಾಕೋಕ್ಕೆ ಅಂತೇಳಿ ಹೇಳಿ ಪ್ರಯತ್ನಪಟ್ಟು ಅಪ್ಲೋಡ್ ಮಾಡ್ತಾಯಿದ್ದೆ. ಇದೆಂಥ ವಿಡಿಯೋ ಗೊತ್ತಾ? ನಾವು ಮೊನ್ನೆ ಶ್ರಾವಣ ಶನಿವಾರಕ್ಕೆ ಸಾಲಿಗ್ರಾಮ ದೇವಸ್ಥಾನಕ್ಕೆ ಹೋಯ್ತಿತ್ತು. ಅಲ್ಲಿ ಮಾಡಿದಂಥ ವಿಡಿಯೋ. ನಾನು, ನನ್ನ ಅಮ್ಮ, ನನ್ನ ಪಪ್ಪ, ನನ್ನ ತಂಗಿ ನಾಲ್ಕು ಜನ ಹೋಗಿತ್ತು. ಅಲ್ಲಿ ಮಾಡಿದ ವಿಡಿಯೋ ಇದು. ಮೊದಲೆಲ್ಲ ಸಾಲಿಗ್ರಾಮದಂಗೆ ಶ್ರಾವಣ ಮಾಸ ಅಂತೇಳಿ ಹೇಳಿದ್ರೆ ಭಾರೀ ಗಮ್ಮತ್ತಿರ್ತಿತ್ತು. ಈಗಲೂ ಗಮ್ಮತ್ತೇ ಇತ್ತು, ಆದರೆ ಸ್ವಲ್ಪ ಅಂಗಡಿಗಳೆಲ್ಲ ಕಮ್ಮಿ ಆಯಿತು. ನಾನು ಚಿಕ್ಕವಳಿಪ್ಪತ್ತಿಗೆ ಒಂದು ಸಲ ಮಳೆ ಹಂಗೆ ಜೋರು ನೆನ್ಕೊಂಡು ಹೋದ್ದೆಲ್ಲ ನೆನಪಿತ್ತು ನನಗೆ. ಶ್ರಾವಣ ಮಾಸ ಅಂತೇಳಿ ಹೇಳಿದ್ರೆ ತುಂಬ ಒಂದು ಗ್ರ್ಯಾಂಡಾಗಿ ಆಚರಣೆ ಮಾಡ್ತಾರೆ ಸಾಲಿಗ್ರಾಮ ದೇವಸ್ಥಾನದಂಗೆ. ಪ್ರತಿ ಶನಿವಾರ ಏನಾದರೂ ಕಾರ್ಯಕ್ರಮಗಳಿರುತ್ತೆ. ಯಕ್ಷಗಾನ ಇರ್ಬೋದು, ಸಂಗೀತ ಕಚೇರಿ ಇರ್ಬೋದು, ಇಲ್ಲ ಋಗ್ವೇದ ಪುರಾಣಗಳ ಬಗ್ಗೆ ಹೇಳೋದಿರ್ಬೋದು. ಇಂಥದ್ದು ಒಳ್ಳೊಳ್ಳೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ದೇವಸ್ಥಾನದ ವತಿಯಿಂದ ಮಾಡ್ತಾರೆ. ಪ್ರತಿ ಶನಿವಾರವೂ ಏನಾದರೂ ಒಂದಿರುತ್ತೆ. ಈ ನಾವು ಹೋದ ಶನಿವಾರ ಸಂಗೀತ ಕಚೇರಿ ಇತ್ತು. ತುಂಬ ಚಂದ ಹಾಡು ಹೇಳಿದ್ರು. ಎಲ್ಲ ಸಣ್ಣ ಸಣ್ಣ ಮಕ್ಕಳು, ದೊಡ್ಡವರು ಇದ್ದಿರ ಅದು ಬೇರೆ ಪ್ರಶ್ನೆ. ಸಣ್ಣ ಸಣ್ಣ ಮಕ್ಕಳು, ಅದರಲ್ಲಿ ಒಂದು ಹುಡುಗ ಇದು ತಬ್ಲನ ಎಂತ ಹೇಳ್ತಾರೆ ಅದಕ್ಕೆ, ಮೃದಂಗನ ತಬಲನ ಏನೋ ಹೇಳ್ತಾರೆ, ನಂಗೆ ಅದು ಎಂತ ಅಂದ್ಕೊಂಡು ಗೊತ್ತಿಲ್ಲ ಸರಿಯಾಗಿ. ಅದೆಲ್ಲ ಬಾರಿಸ್ತಾ ಇದ್ದರು. ನಂಗೆ ಕಾಮತ್ತಿಗೆ ತುಂಬ ಖುಷಿ ಇತ್ತು. ನಾವು ನಾವು ಫಸ್ಟಿಗೆ ತೀರ್ಥಕೆರೆಗೆ ಬಂದು ಹಲ್ಲಿ, ಅಲ್ಲೊಂದು ಹಲ್ಲಿ ಇದೆಯಲ್ಲ, ದೋಷ ಪರಿಹಾರ ಮಾಡುವಂಥದ್ದೊಂದು ಹಲ್ಲಿ ಇದೆ, ಅದಕ್ಕೆಲ್ಲ ಕೈ ಮುಗಿದು ನಾವು ಸೀದಾ ಗೋಪಾಲಕೃಷ್ಣ ದೇವಸ್ಥಾನಕ್ಕೆ ಹೋಯ್ತು. ಅಲ್ಲೇ ಎದುರುಗಡೆನೇ ಇರೋದದು. ಅಲ್ಲಿಂದ ನಾಗಬನಕ್ಕೆ ಹೋಗಿ ಅಲ್ಲಿಂದ ನಾವು ದೊಡ್ಡ ಇದು ನವಗ್ರಹಕ್ಕೆ ನಮಸ್ಕಾರ ಮಾಡಿ ಅಲ್ಲಿಂದ ನಾವು ಸೀದಾ ಕ್ಯೂ ಅಲ್ಲಿ ನಿಲ್ತು. ಕ್ಯೂ ಅಂದರೆ ನಾವು ಹೋಗುವಾಗ ತುಂಬ ಜನ ಇದ್ದರು. ಅಂದರೆ ಒಂದು ಹತ್ತತ್ರ ಲಾಸ್ಟ್ ಆಗ್ತಾ ಬಂತಲ್ಲ, ಅದಕ್ಕೆ ತುಂಬ ಜನ ಇದ್ದರು. ರೋಡ್ ಹತ್ರದಿಂದನೇ ಕ್ಯೂ ಇತ್ತು. ನಾವು ಮುಂದೆ ಬಂದು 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 ಎಂಥದೋ ಮಾಡಿ ದೇವ್ರ ದರ್ಶನ ಅಂತೂ ಅದ್ಭುತವಾಗಿ ಮಾಡ್ತು. ನಾನು ಫಸ್ಟ್ ಫಸ್ಟ್ ಎಣಿಸ್ಕೊಂಡಿದ್ದೆ, ಯಬ್ಬಾ ದೇವ್ರೇ, ಈ ನೂಕು ನುಗ್ಗಲಂಗೆ ಹಾಪುದು ಹೆಂಗೆ ಅನ್ಕಂಡು ಹೇಳಿ. ಆಮೇಲೆ ದೇವ್ರ ಕೃಪೆ ಇದ್ದರೆ ಹೆಂಗೂ ಹೊಯ್ಲಕ್ಕೂ ಹೋಯ್ತು. ದೇವಸ್ಥಾನದೊಳಗೆ ಅಷ್ಟು ರಶ್ ಇರಲಿಲ್ಲ, ಬಟ್ ಇಲ್ಲಿಂದ ತುಂಬ ರಶ್ ಇತ್ತು. ಇಲ್ಲಿಂದ ಜನ ಬರ್ತಾ ಇರ್ತಾರೆ, ಇಲ್ಲಿಂದ ಹೊರಗೆ ಹೋಗ್ತಾ ಇರ್ತಾರೆ, ಆ ಟ ಆ ಟೈಪ್ ಆಯ್ತು. ಹಂಗಾಗಿ ಅಡ್ಡಿಲ್ಲ. ದೇವ್ರ ದರ್ಶನ ಮಾಡ್ಕೊಂಡು ದೇವರಿಗೊಂದು ಪ್ರೇ ಮಾಡಿ ನಾವು ಅಲ್ಲಿಗೆ ಬ ಅಲ್ಲಿಂದ ಹೊರಗೆ ಬಂತು. ಹೊರಗೆ ಬಂದ ತಕ್ಷಣ ಅಲ್ಲೊಂದು ಒಬ್ಬರು ಇದ್ದಾರೆ. ಅವ್ರು ಪ್ರತಿ ಸಲ ಶ್ರಾವಣ ಮಾಸದಲ್ಲಿ ಇದು ಪ್ರಸಾದ ಹಂಚುತ್ತಾ ಇರ್ತರು. ನಂಗೆ ಅವರಂದರೆ ತುಂಬ ಇಷ್ಟ. ನಾ ಇಲ್ಲಿ ತನಕ ಅವ್ರ ಹತ್ರ ಮಾತಾಡಲಿಲ್ಲ, ಆದರೂ ಸಮೇತ ಅವ್ರು ಕೊಡ್ತಾರಲ್ಲ, ಪ್ರಸಾದ ಕೊಡ್ತಾರಲ್ಲ, ಅದು ಅವರೇ ಕೊಡುವಂಥದ್ದು ಇರ್ಬೇಕು. ನಂಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಅವ್ರು ನಾನು ಮಾತ್ರ ಅವರೇ ಕೊಟ್ಟದ್ದನ್ನು ತುಂಬ ಒಂದು ನನಗೆ ತುಂಬ ವರ್ಷದಿಂದ ನಾನು ನೋಡ್ತಾ ಇದ್ದೆ. ಹಾಗಾಗಿ ಎಣ್ಸೋದು ನಾನು ಅವರೇ ಕೊಡ್ತಿದ್ರಂತೇಳಿ ಹೇಳಿ. ಅದನ್ನು ತಗೊಂಡು ನಾವು ಸೀದಾ ಆಂಜನೇಯ ದೇವಸ್ಥಾನಕ್ಕೆ ಹೋಯ್ತು. ಆಂಜನೇಯ ದೇವಸ್ಥಾನದಲ್ಲೂ ಅಷ್ಟೇ ತುಂಬ ಜನ ಇದ್ದರು. ದೇವರಿಗೆ ಪ್ರೇ ಮಾಡಿ ನಾವು ಹಿಂದೆ ಬಂತು.
ದೇವರಿಗೂ ಅಷ್ಟೇ, ಆಂಜನೇಯ ದೇವರಿಗೂ ಅಷ್ಟೇ ತುಂಬ ಚಂದದ ಅಲಂಕಾರ ಎಲ್ಲ ಮಾಡಿದ್ರು. ತುಂಬ ಜನ ಇದ್ದರು ಅಲ್ಲಿ. ಅಲ್ಲಿ ಅಂದರೆ ಜಾಸ್ತಿ ಹೊತ್ತು ನಿಲ್ಲಕ್ಕೂ ಆಗಲಿಲ್ಲ. ಮತ್ತು ನಾವು ಹೋಗುವಾಗಲೇ ನಮ್ಮದು ಸ್ವರ ರಾಣಿ ಫಸ್ಟಿಗೆ ಹೇಳಿದ್ಲು, ನನಗೆ ಹೊಸ ಬಾಲೇ ಇಲ್ಲ ಅನ್ಕಂಡು. ಅದಕ್ಕೆ ಮಗಿಗೊಂದು ಬಾಲು ತಕೊಂಡು ಚುರುಮುರಿ ತಿನ್ನುವಂತ ಮನಸ್ಸಾಯಿತು. ಚುರುಮುರಿ ಎಲ್ಲ ತಕೊಂಡು ನಾವು ಅದಾದಮೇಲೆ ಚುರುಮುರಿ ಆದಮೇಲೆ ಸ್ವಲ್ಪ ಜಿಲೇಬಿ ಬೇಕಿತ್ತು. ನನ್ನ ಅಮ್ಮಗೆ ಜಿಲೇಬಿ ಅಂದರೆ ಜೋರು ಇಷ್ಟ, ಅದಕ್ಕೆ ಜಿಲೇಬಿಯು ತಕೊಂಡು ಆಮೇಲೆ ನಾವು ಹೊರಡ್ತು ಮನೆಗೆ. ಸಂಜೆ ಸಂಜೆ ಆಯ್ತು ಅಷ್ಟೊತ್ತಿಗೆ ಹೊರಡ್ತು. ಹೊರಡುವಾಗ ನನ್ನ ತಂಗಿ ಹೇಳಿದ್ಲು, ಚುರುಮುರಿ ಎಲ್ಲ ತಿಂತಲ್ಲ, ನನಗೆ ಸೋಡಾ ಕುಡಿಬೇಕು ಅಂತ ಹೇಳಿ. ಅವಳಿಗೆ ಲೈಮ್ ಸೋಡಾ ಅಂದರೆ ಇಷ್ಟ. ಅದಕ್ಕೆ ಹೋಗ್ತಾ ಹೋಗ್ತಾ ಅಲ್ಲಿ ಮುಂದೆನೇ ಅವಳು ಫಸ್ಟಿಗೆ ಕಣ್ಕೊಂಡಿದ್ದಾಳೆ ಏನೋ, ಹೋಗಿ ಹೋಗಿ ಹೋಯ್ತು ನಾವು ಎಲ್ಲಿಗೆ ಅಂತೇಳಿ ಹೇಳಿದ್ರೆ ಲೈಮ್ ಸೋಡಾ ಕುಡುಕೆ. ಅದಂಗೆ ಬೋರ್ಡ್ ಮೇಲೆ ಬರ್ಕೊಂಡಿತ್ತು, ಬಲ್ಲೆ ಪರ್ಕ ಅನ್ಕಂಡು ಹೇಳಿ. ಅದಕ್ಕೆ ಆಯಿತು ಪರೋಲಿ ಅನ್ಕಂಡು ಹೇಳಿ ಹೋಗಿ ಕುಡಿತು. ಒಳ್ಳೇದಿತ್ತು ಸೋಡಾ, ಮೂವತ್ತು ರೂಪಾಯಿಗೆ ಲೈಕ್ ಇತ್ತು. ಫಸ್ಟ್ ನಾನು ಒಂದೇ ಒಂದೇ ಕಪ್ ತಗೊಂಡದ್ದು, ಅವಳು ಒಂದು ಸ್ವಲ್ಪ ಕುಡಿದ್ಲು, ನಾ ಒಂಚೂರು ಕುಡಿದೆ. ಆಮೇಲೆ ಮತ್ತೆ ಅವಳೇ ಖಾಲಿ ಮಾಡಿದ್ಲು. ಲಿಂಬು ಲಿಂಬು ಸೋಡನ್ನು ಕೊಡ್ಕೊಂಡು ನಾವು ಅಷ್ಟೊತ್ತಿಗೆ ಸುಮಾರು ಸಂಜೆ ಆಗಿತ್ತಲ್ಲ, ಆಲ್ರೆಡಿ ಟೈಮ್ ಆಗಿದೆ ಅಂತ ಹೇಳಿ ನಾವಿಬ್ಬರು ಹೊರಟು. ಪಪ್ಪ ಅಮ್ಮ ಚೂರು ಮುಂದೆನೇ ಹೋದರು. ಅವರು ನಾವಿಬ್ಬರು ಈಗ ಸ್ಕೂಟಿಯೇ ತಂದದ್ದು, ನಾವು ಒಂದು ಸ್ಕೂಟಿ ಅವರೊಂದು ಸ್ಕೂಟಿಯಲ್ಲಿ ಬಂದದ್ದು. ಹಾಗಾಗಿ ಅವ್ರು ಚೂರು ಮುಂದೆ ಹೋದರು, ನಾವು ಅವ್ರ ಹಿಂದೆ ಹೋಯಿತು. ಸ್ವಲ್ಪ ಸಾಮಾನು ತೊಗೊಂಡು ಹೋಗಲಿಕ್ಕೆ ಇತ್ತು ಮನೆಗೆ, ಅದನ್ನು ತೊಗೊಂಡು ಸೀದಾ ನಾವು ಮನೆಗೆ ಹೋಯ್ತು. ಇವತ್ತಿನ ವೀಡಿಯೋ ಇಷ್ಟೇ. ಯಾರೆಲ್ಲ ಈ ವಿಡಿಯೋ ಫುಲ್ ಕಂಡ್ರಿ ಅವರಿಗೆಲ್ಲರಿಗೂ thank you. ಚೂರು ಬೋರ್ ಆಯ್ತೇನೋ ಅಡ್ಡಿಲ್ಲ, ಆದರೂ ಕಂಡ್ರಿ ಅಲ್ಲ, thank you thank you. Subscribe ಮಾಡಿ, ಬಾಯ್ ಬಾಯ್.